ಎಲ್ಲರಿಗೂ ಶುಭೋದಯ ಹಾಗೂ ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳು. ಹಾಗಾದರೆ ರಾಷ್ಟ್ರೀಯ ವಿಜ್ಞಾನ ದಿನ ಎಂದರೆ ಏನಂತೀರಾ? ಹೌದು, ಹಾಗಾದರೆ ಇಲ್ಲಿ ಕೇಳಿ. ವಿಜ್ಞಾನ ಕ್ಷೇತ್ರದಲ್ಲಿ ನೊಬೆಲ್ ಪುರಸ್ಕಾರ ಪಡೆದ ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನಿ ಸರ್ ಸಿ.ವಿ. ರಾಮನ್ ಅವರು ರಾಮನ್ ಎಫೆಕ್ಟ್ ಆವಿಷ್ಕರಿಸಿದ ದಿನದ ಅಂಗವಾಗಿ ಆಚರಿಸಲ್ಪಡುವ ದಿನವೇ ರಾಷ್ಟ್ರೀಯ ವಿಜ್ಞಾನ ದಿನ. ಹಾಗಾದರೆ ಬನ್ನಿ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಅಶೋಕ್ ನಗರ್ KHADAKLAT ಶಾಲೆ ನಲಿಕಲಿಯ ಒಂದನೇ ತರಗತಿಗಳು ಒಂದು ಮಾಂತ್ರಿಕತೆ ವರ್ಸೆಸ್ ವಿಜ್ಞಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ಜಗತ್ತಿನಲ್ಲಿ ನಡೆಯುವ ಕೈಚಳಕ ಹಾಗೂ ಅದರ ಹಿಂದಿನ ವಿಜ್ಞಾನವನ್ನು ಅರಿಯುವ ನಲಿಕಲಿ ಒಂದು ಚಿಕ್ಕ ಪ್ರಯೋಗಾಲಯಕ್ಕೆ ಪ್ರವೇಶಿಸೋಣ. ನಿನ್ನ ಪ್ರಯೋಗ ಯಾವುದು?
ನನ್ನ ಪ್ರಯೋಗ ಗಾಳಿಗೆ ಮೇಲ್ಮುಖ ಒತ್ತಡ
ಇದೆ.
ಕೈ ತೆಗಿ. ಗುಡ್.
ನಿನ್ನ ಪ್ರಯೋಗ ಯಾವುದು?
ನನ್ನ ಪ್ರಯೋಗ ಗಾಳಿ ಖಾಲಿ ಜಾಗವನ್ನು ಆಕ್ರಮಿಸುತ್ತದೆ.
ನೆಕ್ಸ್ಟ್.
ನಿನ್ನ ಪ್ರಯೋಗ ಯಾವುದು?
ನಮ್ಮ ಪ್ರಯೋಗ ಮಾಯಾ ಮಳೆ.
ಮಳೆ ಬೀಳಲಿ. ಮಳೆ ಬೀಳಲಿ.
ನಿನ್ನ ಪ್ರಯೋಗ ಯಾವುದು?
ನನ್ನ ಪ್ರಯೋಗ ರಾಸಾಯನಿಕ ಸರವಳ್ಳಿ.
ಹ್ಞೂ.
ಓಂ ಭಸ್ವಾಹ.
ಇನ್ನೊಂದು ಸ್ವಲ್ಪ.
ನೀರು ಕೆಂಪು ಆಯಿತು.
ನೀರು ಕೆಂಪು ಆಯಿತು.
ಈಗ ನೀರಿಗೆ ಯಾವ ಬಣ್ಣ ಬರ್ತದ?
ಹಸಿರು.
ನೀರಿಗೆ ಯಾವ ಬಣ್ಣ ಬರ್ತದ?
ಹಳದಿ.
ಹಾಂ, ನೋಡ್ರಿ, ಮತ್ತೆ ನೀರಿಗೆ ಹಳದಿ ಬಣ್ಣ ಬಂತು.
ನಿನ್ನ ಪ್ರಯೋಗ ಯಾವುದು?
ಕಾಂತದ ಪ್ರದರ್ಶನ.
ಆಕರ್ಷಣೆ.
ಆಕರ್ಷಣೆ.
ನಿನ್ನ ಪ್ರಯೋಗ ಯಾವುದು?
ನೀರಿನ ಸಾಂದ್ರತೆ.
Thank you.